ಬಂಧುಗಳೇ ನಮಸ್ಕಾರ. ಮನೆ ವಾಸ್ತು ಮಾಹಿತಿಗೆ ಸ್ವಾಗತ. ಇಂದಿನ ವಿಷಯದಲ್ಲಿ ಮನೆ ವಾಸ್ತು ಬದಲಾವಣೆಗಳಿಂದಾಗುವ ಒಳಿತು ಕೆಡುಕುಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಮನೆಯಲ್ಲಿ ವಾಸಸ್ಥಳದ ವಾಸ್ತುದೋಷವಿದ್ದರೆ ಅಥವಾ ವ್ಯತಿರಿಕ್ತವಾದ ದಿಕ್ಕುಗಳಲ್ಲಿ ಮನೆಗೆ ಬಾಗಿಲುಗಳು, ಮಲಗುವ ದಿಕ್ಕಿನ ಸ್ಥಾನಗಳ ದೋಷಗಳಿಂದ ನಮಗೆ ಅನೇಕ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ನಮ್ಮ ಮನೆಗಳಲ್ಲಿ ನಾವು ಪಶ್ಚಿಮ ದಿಕ್ಕಿನ ಕಡೆಗೆ ತಲೆಹಾಕಿ ಮಲಗಿದರೆ ಕೆಲವೊಂದು ಸಮಯದಲ್ಲಿ ವಿಚಿತ್ರ ರೀತಿಯಲ್ಲಿ ಅಥವಾ ಭಯಾನಕ ಸನ್ನಿವೇಶದಂತಹ ಕನಸುಗಳು ನಮಗೆ ಬೀಳುತ್ತದೆ. ಇದರಿಂದ ನಮ್ಮ ಮಾನಸಿಕ ನೆಮ್ಮದಿ ಹಾಳಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅಂತಹ ಮನೆಗಳಲ್ಲಿ ಸಾಲಗಾರರು, ಸಾಲದ ಹಣಕ್ಕೆ ಬಡ್ಡಿ ಕಟ್ಟುವವರು ಸಾಮಾನ್ಯವಾಗಿ ಇರುತ್ತಾರೆ. ನಮ್ಮ ಮನೆಗಳ ವಠಾರದಲ್ಲಿ ಪಶ್ಚಿಮದ ದಿಕ್ಕು ತಗ್ಗಾಗಿ ಇದ್ದರೆ ಇಂತಹ ಸಮಸ್ಯೆಗಳು ಗಂಡಸರನ್ನು ಬಾಧಿಸಬಹುದು. ದಕ್ಷಿಣದ ದಿಕ್ಕು ತಗ್ಗಾಗಿ ಇದ್ದರೆ ಇಂತಹ ಸಮಸ್ಯೆಗಳು ಹೆಂಗಸರ ಮೇಲೆ ಪರಿಣಾಮ ಬೀರಬಹುದು. ಬಂಧುಗಳೇ, ನಮ್ಮ ದಿನನಿತ್ಯದ ಅಗತ್ಯತೆಗೆ, ಜೀವರಾಶಿಗಳ ಬದುಕಿಗೆ ಪಂಚಭೂತಗಳಾದ ಗಾಳಿ, ನೀರು, ಆಕಾಶ, ಭೂಮಿ, ಅಗ್ನಿ ಇವು ಅತೀ ಅವಶ್ಯಕ. ಇವುಗಳಲ್ಲಿ ಒಂದು ಇಲ್ಲವಾದರೆ ನಾವು ಬದುಕಲು ಸಾಧ್ಯವಿದೆಯೇ? ನೀವೇ ಸ್ವಲ್ಪ ಯೋಚಿಸಿ ನೋಡಿ. ಇಂದು ನಾವು ಮೂಢನಂಬಿಕೆಗಳಿಗೆ ಬಲಿಯಾಗುತ್ತಿದ್ದೇವೆ. ಪಂಚಭೂತಗಳನ್ನು ನಾವುಗಳು ನಮ್ಮ ಜೀವನ ಕ್ರಮದಲ್ಲಿ ಸರಿಯಾದ ರೀತಿಯಲ್ಲಿ ಬಳಸಲು ತಿಳಿದರೆ ನಮ್ಮ ಸಮಸ್ಯೆಗಳು ನಮ್ಮಿಂದ ದೂರವಾಗುವುದರಲ್ಲಿ ಸಂಶಯವೇ ಇಲ್ಲ. ನಾವು ಕೇವಲ ಒಂದೆರಡು ಪಂಚಭೂತಗಳನ್ನು ವ್ಯತಿರಿಕ್ತವಾಗಿ ಬಳಸಿದರೂ ಉಳಿದವುಗಳು ನಮ್ಮ ಜೀವನ ಕ್ರಮವನ್ನೇ ತಲ್ಲಣಗೊಳಿಸಬಹುದು. ಆದುದರಿಂದ ಮೊದಲು ನಮ್ಮ ಮನೆಯಲ್ಲಿ ಮನೆವಾಸ್ತು ಪ್ರಕಾರವಾಗಿ ದಿನನಿತ್ಯದ ಚಟುವಟಿಕೆಗಳಲ್ಲಿ ತೊಡಗಿದರೆ ನಾವು ಇತರರಂತೆ ಸರ್ವರೀತಿಯ ಏಳಿಗೆಯನ್ನು ಕಾಣಬಹುದಾಗಿದೆ. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ಪಡೆದುಕೊಳ್ಳಬಹುದು. ಧನ್ಯವಾದಗಳು.